ಅವರಿಗೆ ಛತ್ರಪತಿ ಶಿವಾಜಿ ಮಹಾರಾಜ್ ಅವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ ಡಾಕ್ಟರ್ ಬಾಬು ಜಜ್ಜನ್ ರಾಮ್ ಅವರಿಗೆ ರಾಜಮಾತಾ ಇಲ್ಲಾಬಾಯಿ ಹೋಳ್ಕರ್ ಅವರಿಗೆ ವೀರರಾಣಿ ಕಿತ್ತೂರು ಚೆನ್ನಮ್ಮನವರಿಗೆ ಯಾವತ್ತೂ ಇವತ್ತಿನ ಅಕ್ಷಯ ತೃತೀಯ ಮತ್ತು ನಮ್ಮ ಜಗಜ್ಯೋತಿ ಭಕ್ತಿ ಭಂಡಾರಿ ಬಸವಣ್ಣವರ ಜಯಂತಿ ಉತ್ಸವದ ಇದನ ಶುಭ ಸಂದರ್ಭದಲ್ಲಿ ಎಲ್ಲ ನಾಡಿನ ಜನತೆಗೆ ವಿಶೇಷವಾಗಿ ವಿಜಯಪುರ ಜಿಲ್ಲೆ ವಿಜಯಪುರ ನಗರದ ಜನತೆಗೆ ಪೂರ್ವಕವಾದಂತಹ ಶುಭಾಶಯಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಇಂದಿನ ಕಾರ್ಯಕ್ರಮದಲ್ಲಿ ಇವತ್ತು ನಾವೆಲ್ಲ ಬಹಳ ವರ್ಷಗಳಿಂದ ಬಸವಣ್ಣ ಜಯಂತಿಯನ್ನು ನೋಡ್ತಾ ಇದ್ದೀವಿ ವಿಜಾಪುರದಲ್ಲಿ ಆದ್ರೆ ಈ ವರ್ಷ ನಮ್ಮ ನಂದು ಗಡ್ಗಿ ಅವರು ಎಲ್ಲ ಜವಾಬ್ದಾರಿ ತಗೊಂಡು ಇವತ್ತು ಜಗಜ್ಯೋತಿ ಬಸವೇಶ್ವರವರ ಜನ್ಮ ದಿನಾಚರಣೆ ಅಂತ ಹೆಂಗೆ ನಮ್ಮ ಶಿವಾಜಿ ಮಹಾರಾಜರು ಅಂಬೇಡ್ಕರ್ ಅವ್ರ ಜಯಂತಿಯ ರೀತಿಯಲ್ಲಿ ಇವತ್ತು ಆಚರಣೆ ಮಾಡಲಿಕ್ಕೆ ಕಾರ್ಯಕರ್ತರು ಇದ್ದಾರೆ ಅವರು ಎಲ್ಲರಿಗೂ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕಾದಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ ಇಂದಿನ ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾಗಿ ಬಂದಂಥ ಖ್ಯಾತ ಚಲನಚಿತ್ರ ನಟರಾದಂಥ ಶ್ರೀ ವಶಿಷ್ಠ ಎನ್ ಅವರಿಗೆ ಅದೇ ರೀತಿ ನಮ್ಮ ಶ್ರೀಮಾ ತಾರೆಯರಾದಂಥ ತಮಿಷಾ ಕುಕ್ಕಂಥವರಿಗೆ ಹಾಗೂ ಗಿಲ್ಲಿ ನಟ ಅವರಿಗೆ ಕೆ ಜಿ ಎಫ್ ಗಣೇಶ್ ಅವರಿಗೆ ವಿಜಾಪುರ ನಿಮ್ಮೆಲ್ಲರ ಪರವಾಗಿ ನಾವು ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ವೇದಿಕೆ ಮೇಲೆ ಉಪಸ್ಥ ಎಲ್ಲ ಮುಖಂಡ್ರೆ ಹಿರಿಯರೇ ಅಣ್ಣ ತಮ್ಮಂದ್ರೆ ಇವತ್ತಿನ ಈ ಸಭೆಯಲ್ಲಿ ಸೇರಿದಂಥ ಸಮಸ್ತ ಸನಾತನ ಹಿಂದೂ ಧರ್ಮವನ್ನು ಪ್ರೇಮ ಪ್ರೇಮ ಮಾಡುವಂಥ ಎಲ್ಲ ನನ್ನ ಯುವಕರೇ ತಾಯಂದ್ರೆ ಅಣ್ಣ ತಮ್ಮಂದ್ರೆ ಪತ್ರಕರ್ತರೆ ಇವತ್ತು ಇಲ್ಲ ಭಾಷಣ ಮಾಡಕ್ ಬಿಡ್ರಿ ಅದು ಆರ್ ಪಿ ಹಿಂದಿರಂಗಡಿ ಮಾಡೋಣ ಇನ್ಮ್ಯಾಗ ನಮ್ಮದು ಎರಡು ಸಾವಿರ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕರ್ನಾಟಕದಾಗ ಭಗಾರ್ ರಾಜ ಬರ್ತದೆ ಎಲ್ಲರೂ ಕಡೆ ಭಗವಾರ್ ರಾಜ ತರ್ತಿರ್ಲೋ ಪಾಕಿಸ್ತಾನಕ್ಕೆ ಮೆಟ್ಟಲೇ ಹೊಡಿತೀರಲ್ವೋ ಪಾಕಿಸ್ತಾನಕ್ಕೆ ಮೆಟ್ಲೆ ಹೊಡಿದಕ್ಕೆ ಏನೋ ಪೊಲೀಸ್ ಅಂತ ಅಬ್ಜೆಕ್ಷನ್ ಇಲ್ಲಲ್ಲ ಇಲ್ಲಲ್ಲ ಹಾ ಪಾಕಿಸ್ತಾನಕ್ಕೆ ಮೆಟ್ಲೆ ನಾವು ಹೊಡ್ಯಾವ್ರಿ ಕರ್ನಾಟಕದಾಗ ಬೊಗಾಂಡ ಹಾರಿಸ್ ನಾ ಪೊಲೀಸ್ರಿಗೆ ಒಂದು ಕಿವಿ ಹೇಳ್ತೀನಿ ನೀನು ಯಾರ್ಯಾರು ಏನೇನು ಮಾತಾಡಲ್ಲ ಅವರಿಗೆ ನೀವು ಸ್ವಯಂ ಪ್ರೇರಣೆ ಕೇಸ್ ಹಾಕಬೇಕು ಯಾಕಂದ್ರೆ ನಿಮಗೂ ಮುಖ್ಯಮಂತ್ರಿ ಹೊಡಿಲಾಕತ್ತಾನ ನನ್ನ ಮ್ಯಾಗ ಹೆಂಗೆ ನೀವು ಕೇಸ್ ಹಾಕಿದ್ರಲ್ಲ ಎಂದಕ್ಕೆ ಜಲನಗರ ಪೊಲೀಸ್ ಠಾಣೆ ಆದವರು ರೇಷನ್ ಬಗ್ಗೆ ಮಾತಾಡಿದಾಗ ಸ್ವಯಂ ಪ್ರಯಾಣ ಒಬ್ಬ ಪಿ ಎಸ್ ಐ ಹಾಕಿದ್ದ ಅದು ಸ್ಟೇ ಆಗಿ ರಿಜೆಕ್ಟ್ ಆಯ್ತು ನಿನ್ನೆ ಏನೇನು ಹಲಕ ಮಾತಾಡ್ಯಾರಲ್ಲ ಅವ್ರಿಗೆ ಯಾವ ಬೇಕಾದ ಮಂತ್ರಿ ಇರ್ಲಾಕ ನನಗೇನು ಐ ಡೋಂಟ್ ಕೇರ್ ನೋಡಿ நான் பரே நமக்கு ஏனா மயின்புட்ல நான் சுமக்கொண்ட்ரு மக்கள நம்ம ரயூ த்தபதி மஹாரே மாராப் அத வீரரணி கித்தூர் சனம் அதாரே சங்கொள்ளி ராயண் அதாரே அயில்லாபாய் ஹோல்க்கர் அதே ஜீஜாமாத்தா அதிரே ಶಬು ರಾಜ ಅದಾರೆ ನಾವು ಚಾವಾದೀವಿ ಅಂಜು ಪ್ರಶ್ನೆ ಇಲ್ಲ ನಮ್ಮನ್ನು ಅಂಜಿಸ್ಲಾಕ ಬಂದ್ರೆ ನಾವು ಹಿಂದೆ ಸರಿ ಮಕ್ಕಳ ನಾವೆಲ್ಲ ಗಟ್ಟಿಯಾಗಿ ಇವತ್ತು ನಮ್ಮ ರಕ್ತದಲ್ಲಿ ಅಂಬೇಡ್ಕರ್ ರಕ್ತ ಹರಿತಾ ಇದೆ ನಾವು ಯಾರಿಗೂ ಅಂಜುವುದಿಲ್ಲ ನಾವು ಧೈರ್ಯವಾಗಿ ಮಾತನಾಡೋರೆ ನನಗೆ ನೀವು ಏನ್ ಚಪ್ಪಲಿ ನಾನು ಫೋಟೋ ಕೊಡದಿರಲಿಲ್ಲ ಇಪ್ಪತ್ತೆಂಟರಾಗ ನಿಮ್ಗೆ ಸ್ವಂತ ಕೈಲಲ್ಲಿ ಚಪ್ಪಲಿ ಹೊಡಿಸುವಂತ ಕಾಲ ಬರ್ತಾವ ಒಬ್ಬರೇ ಮಗ ಪಾಕಿಸ್ತಾನ ಮೃದಾಬಾದ ಅಂದೇನಲ್ಲಿ ಒಬ್ಬರೇ ಮಗ ಭಾರತ್ ಮಾತಾ ಕಿ ಜಯ ಅಂದನು ಇವತ್ತು ನಾವೆಲ್ಲ ಏನನ್ಬೇಕು ಪಾಕಿಸ್ತಾನ್ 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 ಈ ದೇಶನಾಗ ಒಬ್ಬ ಗಂಡು ಗಲಿಯದ ನರೇಂದ್ರ ಮೋದಿ ಪಾಕಿಸ್ತಾನದ ಪ್ರಧಾನಮಂತ್ರಿಗೆ ಪ್ರಧಾನಮಂತ್ರಿ ಮೂಲ ಹೇಗೈತೆ ಮೂಲದಿ ಅವಾಗ ಪಾಕಿಸ್ತಾನ ಸೇನಾ ದಂಡ ನಾಯಕ ಎಲ್ಲಿ ಹೋಗೋಣ ನಾಪತ್ತೆಗಾನ ಈಗ ಅಂತ ಅವ್ರಿಗೆ ಅಂಚೂದು ಮಾಡಬೇಡ್ರಿ ನಾವದಿವ ನಾವು ಅಂಚೂದಿಲ್ಲ ಎಲ್ಲರೂ ನಾನು ಅಂಚಿಸ್ಲಾಕ್ ಬರಬೇಡ್ರಿ ಏನು ನೀವು ಆ್ಯಕ್ಷನ್ ತಗೋ ತಗೋರಿ ನಿಮ್ ಸರ್ಕಾರ ಐತಿ ಎಲ್ಲದಕ್ಕೂ ತಯಾರಾಗೀವಿ ಇವತ್ತು ಬಿಜಾಪುರದ ಮೇಲ್ವಣಿಗೆ ನೋಡಿದ್ರೆ ಏನು ಸಂದೇಶ ಕೊಡ್ಬೇಕು ನಮ್ಗೆ ಜನ ಕೊಡ್ತಾ ಇದ್ದಾರೆ ನೀವು ಒಂದು ಲಕ್ಷ ಜನ ಕುಡಿಸ್ತಿರತ್ತಿರಲ್ಲ ನಾವು ಹತ್ತು ಲಕ್ಷ ಜನ ಬಿಜಾಪುರ ಹಾಕೊಂಡು ಮಗ ತೊಗೊಂಡು ಹಿಡಿಯಿವಿ ಯಾರು ಏನು ಮಾಡಂಗದ್ರಿ ನೋಡ್ತಿವಿ ನಾವು ಇನ್ಮ್ಯಾ ಯಾವ್ದ್ರೆ ಮಗ ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರ ನೀವೆಲ್ಲಾರ ತಯಾರಾಗ ಬರೋಬ್ಬರಿ ಮಾಡೋದು ಕಾಟ ತೆಗಿದೆ ತೆಗಿತೀರೋ ಈ ದೇಶದ ಅನ್ನ ಅಂದ್ರ ಈ ದೇಶಕ್ಕೇ ಋಣ ಇರ್ಬೇಕು ಪಾಕಿಸ್ತಾನ ಕಲ್ಲ ಇಲ್ಲ ಪಾಕಿಸ್ತಾನ್ಗೆ ಹೋಗ್ರಿ ಈ ದೇಶದ ನನ್ನ ನೀರ ಗಾಳಿ ನಮ್ಮದೆಲ್ಲ ತಿಂದು ಇವತ್ತು ಪಾಕಿಸ್ತಾನ ಪರವಾಗಿ ಮಾತಾಡೋರ ವಿರುದ್ಧ ನಮ್ಮ ಹೋರಾಟದ ಕೇಸ್ ಹಾಕ್ತಿದ್ರೆ ಹಾಕಿ ನಾವು ಪಾಕಿಸ್ತಾನ ವಿರುದ್ಧ ಮಾತಾಡ್ತಿ ಕೇಸ್ ಹಾಕ್ತೀರ ಹಾಕ್ರಿ ಐ ಆಮ್ ರೆಡಿ ಈ ರೀತಿ ನಮ್ಮನ ರಂಜಿಸಿ ಅಂಜಿಸಿ ಕರ್ನಾಟಕದಾಗ ಇವತ್ತು ಇಡೀ ಕರ್ನಾಟಕ ಅಡ್ಡಾಕೇನೆ ನಾನು ಬಿದರ್ನಲ್ಲಿ ಮೇಲೆ ಅಡ್ಡಾಡದೆ ಕಲಬುರಗಿ ಹೋಗಿದ್ದೆ ಮೊನ್ನೆ ಬೆಳಗಾವಿ ಜಿಲ್ಲೆ ಹೋಗಿದ್ದೆ ನಿನ್ನೆ ಬಾಗಲಕೋಟೆ ಜಿಲ್ಲೆ ಹೋಗಿದ್ದೆ ಎಲ್ಲಿ ಹೋದ್ರು ಸಣ್ಣ ಹಳ್ಳಿ ಐತೆ ಅಂದ್ರೆ ಹಜಾರದಿಂದ ಬಾರಾಶೆ ಸೇರ್ದಾಕ ಇಲ್ಲಿ ಹೋದ್ರು ಅಂತ ತಿಂಗಳಿಂದ ಒಬ್ರು ಮಾಡಿದ್ರು ಇಪ್ಪತ್ತೈದು ಸಾವಿರ ಮಂದಿ ಇದ್ರ ಹತ್ರ ಸ್ಟೇಜ್ ಬಂದ ಮಂದಿನೇ ಇರಲಿಲ್ಲ ನೋಡಿರಲ್ಲ ಹ್ಯಾಂಗ್ಯಾವು ಕಾರ್ಯಕ್ರಮಗಳು ಅದಕ್ಕೆ ಬಳಿ ಬಿಜಾಪುರದವ್ರು ಯಾರು ಹಂಚಬೇಡ್ರಿ ನಾ ಇರುತ್ತೇನು ತಕ್ಕದಲ್ಲ ಎಲ್ಲ ನೀವು ಏನೇ ಸುಳ್ಳು ಕೇಸ್ ಹಾಕಿದ್ರೆ ಜಾಮೀನು ಮಾಡ್ಕೊಂಡು ಹೊರಗ್ತಾರಂತ ತಾಕತ್ತಿ ಎತ್ನಾಳ್ ಹೊಸ ನಾವು ದೇಶಕ್ಕಾಗಿ ಮಾತಾಡ್ತಾ ಇದ್ದೀವಿ ಹಿಂದೂ ಧರ್ಮಕ್ಕಾಗಿ ಮಾತಾಡ್ತಾ நான் தேச அந்தே தசைகண்ட்ரல்ல அதுக்கு நமக்கு நம்ம மகாத்மா பசுவேஷ்வரு நம்ம பாபா சாஹப் அம்பேட்ரு நம்ம டத்திரபதி சிவாஜி மகாரே நேதாஜி சுபாஷ் சந்திரபோஸ் நம்ம சர்தார் வல்ல பட்டேல் நம்ம பிரதானமந்திரி நரேந்திர மோடி ஒரு நம்ம ಮುಂದೆ ಒಬ್ಬರು ಬರೋರು ಅದಾರ ಯಾರು ಸಾಕು ಯಾರಿಗೋದ್ ಮುಟ್ಟಬೋಯ್ತು ಮುಟ್ಟುಬಿಡ್ತು ಮುಟ್ಟಿಲ್ಲ ಅದಕ್ಕೆ ಯಾರೋ ಏನೋ ಹಂಚಬೇಡ್ರಿ ಚಾಮರಾಜನಗರನಿಂದ ಚಾಮರಾಜನಗರಂದು ಹೇಳೋದು ಬಿದರ್ತನ ಈ ಸಲ ಹಮ್ ಭಗವಾ ಜಂಡ ಫೇರಾ ಹೆಂಗೆ ಒಬ್ಬರು ಎಂಟು ಅಧಿಕಾರಿ ಹೇಳ್ತಿದ್ರ ಒಬ್ಬ ಎಂ ಎಲ್ ಎ ಮನೆ ಹೋದಾಗ ಯತ್ನಾಳು ಬರೀ ಉತ್ತರ ಕರ್ನಾಟಕದಲ್ಲಿ ಇಲ್ಲಪ್ಪಾ ಚಾಮರಾಜನಗರನಾಗನು ಮೈಸೂರ್ನಾಗನು ಅವನ ಅಭಿಮಾನಿ ದಾರ ಅವ ಬಂದು ಭಾಷಣ ಮಾಡಿದ್ರೆ ಬಂದು ಎಂ ಎಲ್ ಎ ಹದಿನೈದರಿಂದ ಇಪ್ಪತ್ತು ಸಾವಿರ ಅಂತ ಹೇಳಿ ಒಬ್ರು ಇಂಟ್ ಅಧಿಕಾರಿಗಳು ಹೇಳ್ತಿದ್ರು ಅಂತಹ ಶಕ್ತಿ ಇವತ್ತಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಸಣ್ಣವರಿದ್ದಾಗ ಇಲ್ಲಿ ಬಂದಾಗ ಏನಿಲ್ಲ ಒಬ್ಬ ಹಗ ಕಡಿಲಕ್ಕ ಈ ಎಗಿ ಒಳಗ ಅವನ ಕೈ ಕಡದ ಉದಾಹರಣೆ ಇತ್ತು ಶಿವಾಜಿ ಮಹಾರಾಜರ ಬಿಜಾಪುರ ಇತಿಹಾಸ ಇದೆ ಆ ಬಿಜಾಪುರ ಭೂಮಿಯಿಂದ ನಿಮ್ಮೆಲ್ಲರ ಆಶೀರ್ವಾದಿಂದ ಯಾರ್ದು ನಾ ಚಮಚಾಗಿರಿ ಮಾಡಿ ಬಾಸಿಸಮ್ ಮಾಡಿ ನಾನು ಎಮ್ ಎಲ್ ಎ ಆಗಿಲ್ಲ ನಾನು ಪ್ಯೋರ್ ಹಿಂದೂಗಳ ಓಟ್ ಮ್ಯಾಗ್ ಎಮ್ ಎಲ್ ಎ ಆಗಿನ ನನಗೆ ಯಾರ್ದು ನಾನು ಪ್ಯೂರ್ ಭಗವಾ ಜಂಡ ಮ್ಯಾಗ ಓಟ್ ಆಗೀನಿ ನರೇಂದ್ರ ಮೋದಿಯವರ ಆಶೀರ್ವಾದದಿಂದ ಓಟ್ ನಾನು ಎಮ್ ಎಲ್ ಎ ಆಗಿನಿ ಬಂಧುಗಳೇ ಇವತ್ತಿನಿಂದ ದಯವಿಟ್ಟು ಒಂದುಗಳೇ ಇವತ್ತ ದೇಶ ಬಹಳ ಗಂಡಾಂತರಕರ ಐತಿ ಪಾಕಿಸ್ತಾನ ಯುದ್ಧ ಆಗುವ ಸಂಭವ ಐತಿ ನೀವೆಲ್ಲ ಫೇಸ್ಬುಕ್ನಾಗ ಸೋಷಿಯಲ್ ಮೀಡಿಯಾದಾಗ ಯಾರ್ಯಾರು ದೇಶದ್ರೋಹಿ ಘೋಷಣೆ ಕೊಟ್ಟರೆ ನಮ್ಮ ದೇಶದ ಬಗ್ಗೆ ವಿರುದ್ಧ ಏನಾದರೂ ಬರೆದ್ರೆ ತಕ್ಷಣ ಸೈಬರ್ ಕ್ರೈಮಿಗೆ ಕಂಪ್ಲೇಂಟ್ ಮಾಡ್ರಿ ನಮಗೂ ಒಂದು ವಾಟ್ಸಪ್ನ ಕೊಟ್ಟು ಕಳಿಸ್ರಿ ಪೊಲೀಸರ ಅದಕ್ಕೆ ಏನೂ ಅದ್ರ ಬ್ಯಾ ಆ್ಯಕ್ಷನ್ ತಗೋಲಿಲ್ಲ ಅಂದ್ರೆ ನಾವು ಹೆಂಗ ಅವ್ರಿಗೆ ಕೋರ್ಟ್ ನಿಂದ ಆಕ್ಷನ್ ತಗೋಂತ ಕೆಲಸ ಮಾಡಬೇಕು ನಾವೆಲ್ಲ ಮಾಡ್ತೀವನಂತ ಮಾತನ್ನು ಹೇಳಕ್ ವಹಿಸ್ತಾ ಇದ್ದೀನಿ ಬಂಧುಗಳೇ ಇವತ್ತು ನಮ್ಮ ಕೂಡಲ ಸಂಗಮದ ಶ್ರೀಗಳಂತ ಜಯ ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳು ಪಾರ್ಲಿಮೆಂಟ್ನಲ್ಲಿ ಏನು ಮಹಾತ್ಮ ಬಸವೇಶ್ವರ ಮೂರ್ತಿಯನ್ನು ಕುರ್ಸಿ ನಾವು ಅಲ್ಲಿ ಜನ್ಮ ದಿನಾಚರಣೆ ಆರಿಸಿ ಇವತ್ತು ನಮ್ಮ ವಿಜಯಪುರ ನಗರಕ್ಕೆ ಬಂದಾವೆ ನಾವೆಲ್ಲರನ್ನ ಹೃದಯಪೂರ್ವಕವಾಗಿ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೀವಿ ನಾವೆಲ್ಲ ಪ್ರೀತಿಯ ಚಲನಚಿತ್ರ ನಟರು ಬಂದಾರೆ ಅವರಿಗೂ ಸಹ ಸಾಕಷ್ಟು ನೀವು ಒಳ್ಳೆ ರೀತಿಯಿಂದ ಟಾಟಾ ಬಾಯ್ ಬಾಯಿ ಮಾಡಿರಿ ಈಗ ಅವ್ರು ಹೇಳಿದ್ರು ನಿಮ್ಮ ಭಾಷಣ ನಾವು ಬಾಳಿ ಅಂತ ಅಂತೇಳಿ ನಮ್ಮ ಭಾಷಣ ದೇಶದ ಬಗ್ಗೆ ಹಿಂದೂ ಧರ್ಮದ ಬಗ್ಗೆ ಯಾರಾದರೂ ಏನಾದ್ರು ಮಾತಾಡ್ತಾರೆ ಅಷ್ಟೇ ನಮ್ದು ಆಕ್ಷನ್ಗ ರಿಯಾಕ್ಷನ್ ಇರ್ತದ ಅದಕ್ಕ ಬಹಳ ಮಂದಿ ಹೇಳ್ತಾರೆ ನನಗೆ ನೀನೇ ಭಾಷಣ ಮಾಡ್ಯಾರ ಇಲೆಕ್ಷನ್ಗ್ ಅಂತೇಳಿ ನೀವು ನೀವೇನು ಯಾರಿಗೆ ಹುಟ್ಟಿರಲ್ಲ ಅವ್ರ ಕರೆ ಹುಟ್ಟಿದ್ರ ರಾಜೀನಾಮೆ ಕೊಡ್ರಿ ನಾವು ಬಾಂಬ್ ಅಂದ್ರೆ ತಯಾರಿದ್ದೀನಿ ನಾ ಬದೇ ಭಗವಸ್ರೆ ಇಡೀ ಕರ್ನಾಟಕದಲ್ಲಿ ನೂರ ಇಪ್ಪತ್ನಾಲ್ಕು ದೀಕ್ಷೆ ಸಿಗ್ತಾವ ಅದಕ್ಕೆ ಬಂಧುಗಳೇ ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ ಇವತ್ತೇನು ಸುಮ್ಮ ಏತೋ ಜಲಕ ಏಕರ್ ಬಾಕಿ ನೀವೇನಾರ ಹಾರಾಡಿದ್ರಿ ನಿಮ್ಮ ಹತ್ತು ಕೊಟ್ಟು ಮಂದಿ ಕುರ್ಸ್ಲಿಕ್ಕೆ ನಾ ಬಸನಗೌಡ ಪಾಟೀಲ್ ಎತ್ನಾಳನೇ ಅಲ್ಲ ನೀವೆಲ್ಲ ಆಶೀರ್ವಾದದಿಂದ ಎಷ್ಟು ಗುಂಡಾಗಿರಿ ಮಾಡಿದ್ರು ಏನ್ ಮಾಡಿದ್ರು ಸಹಿತ ಬಿಜಾಪುರ ಜನ ನನಗ ಎರಡು ಇಲೆಕ್ಷನ್ ಹೆಂಗ ಆರಿಸಂದ್ರ ಭಾರಿ ಜವಾಬ್ದಾರಿ ರಿಸ್ಕ್ ತೊಗೊಂಡು ಏನ್ ನೀವು ಆರಿಸ್ತಿದ್ದೀರಿ ಇವತ್ತಮ್ಮ ಚಲನಚಿತ್ರ ನಟರು ಹೇಳಿದ್ರು ನಾನು ಹತ್ತದೈದು ವರ್ಷದಿಂದ ಇಲ್ಲಿ ಬಿಜಾಪುರ್ ಬರ್ಲಾಕತ್ತೀನಿ ಅವಾಗ ಬಂದ್ರೆ ಬರೇ ಧೂಳ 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 ಇರ್ತಿತ್ತು ಇವತ್ತು ಬಂದ್ರ ಇಡೀ ಬಿಜಾಪುರದ ಚಿತ್ರ ಬದಲಾವಣೆ ಆಗಿದೆ ಬಿಜಾಪುರ ಕೇಸರಿ ಮಾಡಿ ಆಗತಿಲ್ಲ ಈ ಲೈಟ್ ಕಂಬ ಯಾವನ್ಗಿನ ಮಗ ತಕ್ಕ ತಂಗಿತ್ತು ಕೇಸರಿ ಬಣ್ಣ ಹಚ್ಚೋದು ನಾ ಬಂದ ಮಗನೇ ಈ ಕೇಸರಿ ಮಾಡಿ ಬಿಜಾಪುರ ಯಾವ ಬೇಕಾದ ಅದು ನನ್ನ ಮಗ ತಿಂಡಿ ತಗೊಂಬ ನಾನು ಹುಡು ಬಂದ್ರಲ್ಲಿ दारो, यस बोलो भारत माता की जय श्री राम जय श्री राम